ಅಂತ
ಜಕರಿ ಅಂತ ಹೇಳಿ, ಜಕರಿಯಾ.
ಜಕರಿ ಅವರೇ ಹೇಳಿ, ಈ ದೇಶದ ಉ- ಉದ್ಧಾರ ಹೇಗೆ ಆಗ್ತದೆ, ಯಾರು ಬರಬೇಕು?
ಈ ಸಲ ಇಂಡಿಯಾ ಒಕ್ಕೂಟಕ್ಕೆ ಬಹುಮತ ಬರುವ ಎಲ್ಲ ಲಕ್ಷಣ ಉಂಟು.
ಇಂಡಿ ಒಕ್ಕೂಟಕ? ಹೌದಾ? ಪಕ್ಕ?
ಮುಂದಿನ ಪ್ರಧಾನಿ ನಮ್ಮ ಇಂಡಿಯಾ ಒಕ್ಕೂಟದಿಂದ ತೀರ್ಮಾನ ಮಾಡ್ತಾರೆ.
ರಾಹುಲ್ ಗಾಂಧಿಯಾ?
ರಾಹುಲ್ ಗಾಂಧಿ ಇಲ್ಲ.
ಸರಿ, ನಿಮ್ಗೆ ಕ್ಯಾಂಡಿಡೇಟ್ ಯಾರಿದ್ದಾರೆ ಮಾರ್ರೆ ಕಾಂಗ್ರೆಸ್ ಅಲ್ಲಿ?
ಇಲ್ಲಿನ ಇಲ್ಲಿನ ಕ್ಯಾಂಡಿಡೇಟ್ ಅಲ್ಲ, ಇಲ್ಲಿದ್ದು ಚಾನ್ಸ್ ಉಂಟು.
ಇಲ್ಲಿದ್ ಬಿಡಿ, ನಿಮ್ಗೆ ಪ್ರಧಾನಿ ಕ್ಯಾಂಡಿಡೇಟ್ ಯಾರಿದ್ದಾರೆ ಕೇಳೋದು ನಾನು.
ಖರ್ಗೆ ಇದ್ದಾರೆ ಮತ್ತೆ ರಾಹುಲ್ ಗಾಂಧಿ ಇದ್ದಾರೆ, ಇಬ್ಬರು ಇದ್ದಾರೆ.
ಹೌದಾ? ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂತ ಅನಿಸ್ತದ?
ಏನ್ ಸರ್, ಈಗ ರಾಹುಲ್ ಗಾಂಧಿ ಒಳ್ಳೆ ಕ್ಯಾಂಡಿಡೇಟ್ ಅಂತ ತೋರಿಸ್ತಾ ಉಂಟು. ಹೌದು.
ಹಾಗಾದ್ರೆ ರಾಹುಲ್ ಗಾಂಧಿ ಮತ್ತೆ ಮೋದಿ ಒಂದೇ ಕ್ಷೇತ್ರದಲ್ಲಿ ನಿಲ್ಬೋದಿತ್ತಲ್ಲ, ಅಷ್ಟು ಟಫ್ ಕ್ಯಾಂಡಿಡೇಟ್ ಆಗಿದ್ರೆ ನಿಮಗೇನು ಅನಿಸ್ತದೆ?
ಇಲ್ಲ, ನಾವು ಹೇಳುದು ದೇಶದ ಇದರಲ್ಲಿ ಅವರು ಇದು ಇಂಡಿಯಾ ಒಕ್ಕೂಟಕ್ಕೆ ಬಹುಮತ ಬರ್ತದೆ ಅಂತ ಹೇಳೋದು.
ನನ್ನ ಹೆಸರು ಪಾಂಡುರಂಗ ಅಂತ. ನ
ಪಾಂಡುರಂಗ ಅವರೇ, ಈಗ ಅವ್ರು ಹೇಳ್ತಾರೆ ಮುನ್ನೂರು ಪ್ಲಸ್ ಬರ್ತದೆ ಅಂತ ಹೇಳಿ ಕಾಂಗ್ರೆಸ್.
ಅವ್ರು ಕಾಂಗ್ರೆಸ್ ಇಂಡಿವಿಜುವಲ್ ಆಗಿ ಮೂವತ್ತೈದು ದಾಟಲ್ಲ.
ಏನ್ರಿ ಹಿಂಗ್ ಅನ್ಬಿಟ್ರಿ ನೀವು? ಹಾ,
Definite I will it is sure. ಯಾಕೆಂದ್ರೆ ಕರ್ನಾಟಕದಲ್ಲಿ ಅವ್ರು ಒಂದು ಸೀಟು ಗೆಲ್ಲ ಸಾಧ್ಯತೆ ಇಲ್ಲ,
ಕರ್ನಾಟಕದಲ್ಲಿ ಈ ಸಲ ಎಲ್ಲೇ ಒಂದು ಐದಾರು ಕ್ಷೇತ್ರ ಗೆಲ್ಬೋದಾ ಅಂತ?
ಒಂದು ಗೆಲ್ಲಲ್ಲ. ಯಾಕೆಂದ್ರೆ ಅವರು ಜೆ ಡಿ ಎಸ್ ಜೊತೆ ಕಂಬೈಂಡ್ ಆಗಿದ್ದಾಗಲೇ ಕಾಂಗ್ರೆಸ್ ಒಂದು ಸೀಟು ಗೆಲ್ಲಿಲ್ಲ, ಒಂದೇ ಒಂದು ಗೆದ್ದಿದ್ದು. ಬಟ್ ಈಗ ಏನಾಗಿದೆ, ಈ ಕಾಂಬಿನೇಷನ್ ಚೆನ್ನಾಗಿದೆ. ನೈಂಟಿ ನೈನ್ ಪರ್ಸೆಂಟ್ ಹಿಂದೂಗಳು ಎಲ್ಲ ಬಿಜೆಪಿಗೆ ಓಟ್ ಹಾಕಿದ್ದಾರೆ. ಓನ್ಲಿ ಅಲ್ಪಸಂಖ್ಯಾತರು ಏನು ಹೇಳ್ತಿದ್ದೀರಿ, ಅವ್ರು ಮಾತ್ರ ಮೋದಿ, ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಹೇಳಿದ್ರು. Rahul Gandhi A B C D ಗೊತ್ತಿಲ್ಲ ಇಂಡಿಯಾ. ಇವನ್ ಅವನು ಗ್ರಾಮ ಪಂಚಾಯತಿ ಮೆಂಬರ್ ಆಗಿಲ್ಲ ಸರಿಯಾಗಿ, ಎಲ್ಲೂ ಕೆಲಸ ಮಾಡ್ಲಿಕ್ಕೆ ಅವನಿಗೇನೂ ಗೊತ್ತಿಲ್ಲ.
ಓಕೆ, ನೋಡಿದ್ರಲ್ಲ, ಮಂಗಳೂರಿನ ಸುಳ್ಯದಲ್ಲಿ ತೂಗು ಸೇತುವೆಯಿಂದ ಶುರುವಾದಂತ ಈ ನಮ್ಮ ಪರ್ಯಟನೆ ಕೊನೆಗೆ ಐವರ್ನಾಡು ಗ್ರಾಮದ ಪಂಚಲಿಂಗೇಶ್ವರ ದೇವಸ್ಥಾನದವರೆಗೂ ಬಂದು ನಿಂತಿದೆ. ಬಹಳ ಬಹಳ ಫೇಮಸ್ ಪಂಚಲಿಂಗೇಶ್ವರ ದೇವಸ್ಥಾನ ಅಂತಂದ್ರೆ ವೆರಿ ಸ್ಟ್ರಾಂಗ್. ನಮಗೂ ಮತ್ತೆ ಈ ಊರಿಗೂ ಬಹಳ ಸಂಬಂಧವೂ ಕೂಡ ಇದೆ ಅಂತ ಹೇಳ್ತಾ, ನಾಳೆ ಮತ್ತೊಂದು ಕ್ಷೇತ್ರದಲ್ಲಿ ಆ, ಮತ್ತೊಂದು ಬೇರೆ ಬೇರೆ ರೀತಿಯ ಜನರನ್ನ ಮಾತನಾಡಿಸುವಂಥ ಕೆಲಸವನ್ನ ನಿಮ್ಮ ಮುಂದೆ ಮಾಡ್ತೀನಿ. ಇದೇ ಐದು ಗಂಟೆಗೆ ನಿಮ್ಮ ಮುಂದೆ ಎಲೆಕ್ಷನ್ ಎಕ್ಸ್ಪ್ರೆಸ್ ಕಾರ್ಯಕ್ರಮದ ಮುಖಾಂತರ ಬರ್ತೀನಿ. ಅಲ್ಲಿವರೆಗೂ ತಪ್ಪದೆ ನೋಡ್ತಾ ಇರಿ republic Kannada election express. ಇದು ನಿಮ್ಮ ಧ್ವನಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ.
Dawood Ibrahim most wanted criminal ಯಾವಾಗಾದ ಅಂದ್ರೆ, ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.